ಶ್ರೀ ಗುರುಭ್ಯೋ ನಮಃ. ತಪೋ ವಿದ್ಯಾವಿರಕ್ತ್ಯಾದಿ ಸದ್ಗುಣೌಘಾಕರಾನಹಂ ವಾಧಿರಾಜಗುರುನ್ ವಂದೇ ಹಯಗ್ರೀವಪದಾಶ್ರಯಾನ್. ದುರ್ಧ್ವಾರಿಧ್ವಾಂತರವಯೇ ವೈಷ್ಣವೇಂಧಿವರೇಂದವೇ ಶ್ರೀರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಲವೇ. ಶ್ರೀ ಗುರುಭ್ಯೋ ನಮಃ. ಮುಂದೆ ಗುರುರಾಜರು ಮುಂದಿನ ಕುರುಸ್ತೋತ್ರದಲ್ಲಿ ಚತುರ್ವಿಧ ಮುಕ್ತಿಶ್ಚ ಸಿದ್ಧಾಕುರು ಎಂಬ ಮಾತನ್ನು ಹೇಳ್ತಾರೆ. ನಾಲ್ಕು ವಿಧ ಮುಕ್ತಿಗಳನ್ನು ಸಾಧಿಸಿಕೋ ಎಂಬ ಮಾತನ್ನು ಹೇಳ್ತಾರೆ. ಧರ್ಮಾರ್ಥ ಕಾಮ ಮೋಕ್ಷಾಣಾಂ ಜ್ಞಾನ್ಯೋಪಾಯಸ್ತು ವಿದ್ಯತೆ ಸತ್ಯಂ ಬ್ರವೀಮಿ ದೇವೇಶ ಋಷಿಕೇಶಾರ್ಚನಾದೃತೆ ಅಂತ. ಸಮಸ್ತ ಪುರಾಣಗಳನ್ನು ಅಧ್ಯಯನ ಮಾಡಿದ ಮಹಾಮುನಿಗಳು ಮಾರ್ಕಂಡೇಯರು ಹೇಳಿದಂಥ ವಚನ ಇದು. ಧರ್ಮ, ಅರ್ಥ, ಕಾಮ, ಮೋಕ್ಷಗಳಿಗೆ ಋಷಿಕೇಶನ ಆರಾಧನೆಯೇ ಹೊರತಾಗಿ ಬೇರೆ ಯಾವ ಉಪಾಯವೂ ಇಲ್ಲ ಎಂಬ ಮಾತನ್ನು ಈ ಶ್ಲೋಕದಲ್ಲಿ ಮಾರ್ಕಂಡೇಯರು ತಿಳಿಸಿಕೊಡುತ್ತಾರೆ. ಇದೇ ಸತ್ಯ ಒಂದು ಉದ್ಘೋಷದಿಂದ ಕೂಗಿ ಹೇಳ್ತಾರೆ. ಇದನ್ನು ಅರ್ಥೈಸಿಕೊಂಡ ಪಾಂಡವರು ಪುರುಷಾರ್ಥಗಳಿಗೆ ಭಾಗಿಗಳಾಗ್ತಾರೆ. ದಡ್ಡನಾದಂಥ ದುರ್ಯೋಧನ ಅಧಪತನಕ್ಕೆ ತುತ್ತಾಗ್ತಾರೆ. ಇದಕ್ಕೊಂದು ನಿದರ್ಶನ ಇಲ್ಲಿದೆ. ಒಮ್ಮೆ ಪರಮಾತ್ಮ ಶ್ರೀಕೃಷ್ಣ ಅರಮನೆಯಲ್ಲಿ ನಿದ್ರೆ ಮಾಡಿದವನಂತೆ ನಟನೆಯಲ್ಲಿ ವಿಹರಿಸುತ್ತಾರೆ. ಇದೇ ಸಂದರ್ಭದಲ್ಲಿ ಯುದ್ಧ ಸಹಾಯವನ್ನು ಬಯಸಿ ಅರ್ಜುನ ದುರ್ಯೋಧನ ಏಕಕಾಲದಲ್ಲಿ ಅಲ್ಲಿಗೆ ಬರ್ತಾರೆ. ದುರ್ಯೋಧನ ಮೊದಲು ಕೃಷ್ಣನ ಬಳಿಗೆ ಬರ್ತಾನೆ. ಕೃಷ್ಣ ಮಲಗಿದ್ದನ್ನು ಕಂಡು, ನಾನು ರಾಜಾದಿ ರಾಜನಾಗಿದ್ದೇನೆ, ನಾನು ಯಾಕೆ ಕೃಷ್ಣನ ಪಾದದಡಿ ಕೂಡಲಿ ಅಂತ, ಕೂಡೋದು ಉಚಿತವಲ್ಲ ಅಂತ ತಿಳಿದು ಕೃಷ್ಣನ ತಲೆಯ ಬಳಿ ಕೂಡ್ತಾನೆ. ಅಂತ ಅರ್ಜುನನು ಬರ್ತಾ ಭಕ್ತಿಯಿಂದ ಪಾದಗಳಿಗೆ ನಮಿಸಿ ಅರ್ಜುನ ನಿಂತ. ಎಲ್ಲವನ್ನು ಅರಿತ ಅರವಿಂದ ನಯನನಾದಂಥ ಕೃಷ್ಣ ತನ್ನ ಕಣ್ಣುಗಳನ್ನ ನರಳಿಸಿ ನೋಡ್ತಾನೆ. ಎದುರಿಗೆ ನಿಂತ ಅರ್ಜುನನ್ನು ಮೊದಲು ಕಂಡು ಕೇಳಿದ, ಏನು ಅರ್ಜುನ, ಬಾ, ಆಸನವನ್ನು ಸ್ವೀಕರಿಸು ಅಂತ ಸ್ವಾಗತಿಸ್ತಾನೆ. ಹಿಂದಿನಿಂದ ದುರ್ಯೋಧನ ಗುಡುಕ್ತಾನೆ, ಕೃಷ್ಣ ನಾನು ಮೊದಲು ಬಂದವ ಅಂತ. ಕೃಷ್ಣ ಅವನಿಗೂ ಸ್ವಾಗತ ಹೇಳಿ ಕುಳಿತುಕೊಳ್ಳಲು ಹೇಳ್ತಾನೆ. ಇಬ್ಬರ ಆಗಮನದ ಉದ್ದೇಶವನ್ನು ತಿಳಿದುಕೊಂಡು ಒಬ್ಬ ಮೊದಲು ಬಂದವ, ಒಬ್ಬ ಮೊದಲು ಕಂಡವ, ಇಬ್ಬರಿಗೂ ಸಮಾನವಾದ ಸಹಾಯ ಮಾಡುತ್ತೇನೆ ಹೇಳಿ ಎಂದು ಕಡೆಗೆ ಹೇಳ್ತಾನೆ. ಒಂದು ಕಡೆ ನಾನು ನಿರಾಯುಧನಾಗಿ ನಿಲ್ತೇನೆ, ಮತ್ತೊಂದು ಕಡೆ 10 ಲಕ್ಷ ನಾರಾಯಣ ಸೈನ್ಯ, ನೀವೇ ಆಯ್ಕೆ ಮಾಡಿರೆಂದು ಇಬ್ಬರಿಗೂ ಹೇಳ್ತಾನೆ.
ಮೊದಲು ಅರ್ಜುನನ್ನ ಕೇಳ್ತಾನೆ, ಅರ್ಜುನ ನೀನು ಹೇಳು ಏನು ಬೇಕು ನಿನಗೆ ಅಂತ. ದುರ್ಯೋಧನನು ಸೈನ್ಯವನ್ನು ಬಯಸಬೇಕು ಅಂತಿರ್ತಾನೆ. ಆದರೆ ಅರ್ಜುನ ಇದನ್ನೇ ಕೇಳಿದರೆ ಏನು ಮಾಡೋದು ಅಂತ ಆಲೋಚಿಸ್ತಿರುವಾಗ ಅರ್ಜುನ ಭಕ್ತಿಯಿಂದ, ಕೃಷ್ಣ ನನಗೆ 10 ಲಕ್ಷ ನಾರಾಯಣಿ ಸೈನ್ಯ ಇದು ಯಾವುದೂ ಬೇಡ, ನನಗೆ ನೀನೊಬ್ಬ ಇದ್ದರೆ ಸಾಕು ಎಂದು ಕೃಷ್ಣನನ್ನೇ ಬಯಸ್ತಾನೆ. ಆಗ ದುರ್ಯೋಧನನು, ಅಬ್ಬಾ ನಾನು ಗೆದ್ದೆ, ಸದ್ಯ ಈ ಅರ್ಜುನ ಕೃಷ್ಣನನ್ನ ಬಯಸ್ದ, ನನಗೆ ಬಯಸಿದ ಸೈನ್ಯ ರಾಶಿ ನನಗೆ ಸಿಕ್ತು, ಸಂತೋಷದಿಂದ ಹೋಗ್ತಾನೆ. ಇದರಲ್ಲಿ ಸಂದೇಶವೊಂದು ಅಡಗಿದೆ. ನಮ್ಮ ಜೀವನದಲ್ಲೂ ಎರಡು ವಸ್ತುಗಳು ನಮ್ಮ ಮುಂದೆ ಆಯ್ಕೆಗಿದೆ. ಒಂದು ಭಗವಂತ, ಮತ್ತೊಂದು ಐಹಿಕ ವಿಷಯವಾದ ಸಾಮಗ್ರಿಗಳು. ಎರಡರಲ್ಲಿ ನಮಗೆ ಒಂದನ್ನು ಮಾತ್ರ ಸ್ವೀಕಾರ ಮಾಡಲು ಅವಕಾಶ ಅಷ್ಟೆ. ಭಗವಂತ ಅಥವಾ ವಿಷಯ ಸಾಮಗ್ರಿ. ಒಂದು ಶ್ರೇಯಸ್ಸು, ಮತ್ತೊಂದು ಪ್ರೇಯಸ್ಸು ಅಷ್ಟೆ. ಭೌತಿಕ ಸಂಪತ್ತು, ಅಧಿಕಾರ, ಕೀರ್ತಿ, ಪ್ರಶಂಸೆ, ಪ್ರತಿಷ್ಠೆಗಳು ಕೇಳಬಹುದು ಅಥವಾ ಭಗವಂತನನ್ನು ಬೇಡಬಹುದು. ಎರಡರಲ್ಲಿ ಆಯ್ಕೆ ಮಾಡುವ ಸಂದರ್ಭಗಳು ನಮಗೆ ಬರ್ತದೆ. ಇವೆರಡೂ ಬೇಡುವವನ ವ್ಯಕ್ತಿತ್ವಕ್ಕೆ ಹಿಡಿದ ಕೈಗನ್ನಡಿ ಆಗ್ತವಷ್ಟೆ. ಅರ್ಜುನಂತೆ ನಾವು ಭಗವಂತನನ್ನೇ ಬಯಸಿದರೆ ಭಾಗ್ಯಶಾಲಿಗಳಾಗಬಹುದು. ಸೈನ್ಯವನ್ನು ಬಯಸಿದ ದುರ್ಯೋಧನಂತೆ ಆಮಿಷಗಳನ್ನು ಬಯಸಿ ಭವಾಕಾಂತಾರದ ಗರ್ತದಲ್ಲಿ ನಾವು ಬೀಳಬಹುದು. ಸಂಧ್ಯಾಕಾಲದಲ್ಲಿ ಶ್ರೀಕೃಷ್ಣನ ಮಂದಿರಗಳಿಗೆ ಹೋಗಿ ನಾವು ಅಲ್ಲಿ ನಡೆಯುವ ಭಾಗವತಾದಿ ಪುರಾಣಗಳನ್ನು ಕೇಳಬಹುದು. ಅಥವಾ ಮನೆಯಲ್ಲಿಯೇ ಇದ್ದು ದೂರದರ್ಶನ ವೀಕ್ಷಿಸ್ತಾ ಮುಂದೆ ಕುಳಿತು ಶ್ರೀಮದ್ ಆಚಾರ್ಯರ ದರ್ಶನದಿಂದ ದೂರವಾಗಿ, ಶ್ರೀಕೃಷ್ಣನಿಂದಲೂ ದೂರವಾಗಿ ಎರಡರಲ್ಲಿ ಒಂದನ್ನು ಆಯ್ಕೆ ಮಾಡುವುದು ನಮ್ಮ ಕೈಲಿದೆ ಎಂಬ ಸಂದೇಶವನ್ನು ಈ ಕಥೆಯ ಮೂಲಕ ರಾಜರು ತಿಳಿಸಿಕೊಡ್ತಾರೆ. ಶ್ರೀಕೃಷ್ಣ.